ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಬ್ಬ ಮುಗೀತು, ಹಬ್ಬ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೇಲೂ ಎಲ್ಲ ಮುಗೀತು, ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀನಿ. ಆಲ್ಮೋಸ್ಟು ತುಂಬಾ ಅದ್ಭುತವಾದಂಥ ಒಂದು ದೇವಸ್ಥಾನ, 9ನೇ ಶತಮಾನದ್ದು ಒಂದು ದೇವಸ್ಥಾನ, ಹಳೆ ಕಾಲದ್ದು, ತುಂಬಾ ಪವರ್ಫುಲ್ ಆದಂಥ ಒಂದು ದೇವಸ್ಥಾನಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸಂಜೆ ಆಗಿದೆ, 7 ಗಂಟೆ ಆಗಿದೆ, ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಇವು ಅಂದರೆ ಅದು ಅಪರೂಪಕ್ಕೆ ಒಂದೊಂದ್ಸಲಿ ಓಪನ್ ಆಗೋಂಥ ದೇವಸ್ಥಾನ, ಎನಿ ಟೈಮ್ ಪೂಜೆ ಇರಲ್ಲ ಅಲ್ಲಿ. ಹಾಗಾಗಿ ಇವತ್ತು ಯುಗಾದಿ ಹಬ್ಬದ ದಿನ ಅಲ್ಲಿ ದೇವಸ್ಥಾನದಲ್ಲಿ ಬಾಗಿಲು ಓಪನ್ ಇರುತ್ತೆ, ವಿಶೇಷವಾಗಿ ಪೂಜೆನೂ ನಡೀತದೆ. ತುಂಬಾ ಒಂದು ನಾವೇನೇ ಅಂದ್ಕೊಂಡಿದ್ರು ಸಕ್ಸಸ್ ಆಗುವಂಥ ಒಂದು ಜಾಗ ಅದು. ಬನ್ನಿ, ಯಾವ ದೇವಸ್ಥಾನ ಅಂತ ತೋರಿಸ್ತೀನಿ, ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ.
ನಾನು ಬಂದು ನಾನೇಶ್ವರ ಸ್ವಾಮಿ ದೇವಸ್ಥಾನ, ಶಿವನ ದೇವಸ್ಥಾನಕ್ಕೆ ಬಂದಿದ್ದೀನಿ. ತುಂಬಾ ಪವರ್ಫುಲ್ ಆದ ಸೇತುವೆ ಇದು. ರಾಜರ ಕಾಲ 9ನೇ ಶತಮಾನದ ದೇವಸ್ಥಾನ ಇದು ಮಾತ್ರ. ಇದು ನಮ್ಮ ಮನೆ ಹತ್ರದಿಂದ 3 ಕಿಲೋಮೀಟ್ರ್ ದೂರದಲ್ಲಿರುವಂಥ ಇದು ಇಂಕಲ್ ಹತ್ರ ಇರುವಂಥ ದೇವಸ್ಥಾನ ಇದು. ತುಂಬಾ ಪವರ್ಫುಲ್ ಆದ ದೇವಸ್ಥಾನ. ಎಂಟ್ರೆನ್ಸಲ್ಲೇ ತಾಯಿ ಪಾರ್ವತಿ ದೇವಿ ದರ್ಶನ ಆಗುತ್ತೆ. ಇಲ್ಲೂ ಅಷ್ಟೇ ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಗೆ ಏನಾರ ಕಷ್ಟ ಇದ್ದರೆ ಖಂಡಿತ ಒಳ್ಳೆಯದಾಗುತ್ತೆ. ಮತ್ತು ಹಾಗೆ ಬಂದು ನಾನು ಫಸ್ಟ್ ಹೋಗಿ ದೇವ್ರ ದರ್ಶನ ಮಾಡ್ಕೊಬಿಡೋಣ ಅಂದ್ಕೊಂಡು ಫಸ್ಟು ದೇವಸ್ಥಾನದೊಳಗೆ ಬಂದೆ. ಇದು ಯಾವ ಥರ ಇದೆ ಅಂದರೆ ಗುಹೆ ಹೊರಗಡೆ ವಿಶಾಲವಾಗಿದೆ, ಒಳಗೆ ಗುಹೆ ಇದೆ. ಯಾವ ಥರ ಇದೆ ಅಂದರೆ ನಾವು ಮಾದಪ್ಪನ ದೇವಸ್ಥಾನಕ್ಕೆ ಮತ್ತು ಹಾಗೆ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋಗ್ತೀವಿ ನೋಡಿ, ಆ ಥರ ಇದು ಸಣ್ಣ ಇದು ಗುಹೆ. ಮತ್ತು ಹಾಗೆ ಇದೆಲ್ಲ ರಾಜರ ಕಾಲದ್ದು ಪೂಜೆ ಮಾಡ್ತಾಯಿದ್ದಿದ್ದು. ಇದನ್ನು ರಾಜರು ಗುರುತಿಸಿ ಇದಕ್ಕೆ ಒಂದು ನಮ್ಮ ದೇವರಿಗೆ ಒಂದು ಅಂಶ ಕೊಟ್ಟಿದ್ದಂತೆ ಇದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವಾಗ ಇಲ್ಲಿ ವಾರದಲ್ಲಿ ಒಂದಿನ ಪೂಜೆ ನಡೆಯುತ್ತೆ. ಇಲ್ಲಿ ಬಂದು ನಾನೇಶ್ವರ ಸ್ವಾಮಿ ದೇವಸ್ಥಾನ ನೆಲೆಸಿರೋದು. ಇಲ್ಲಿ ಬಂದು ಇದು ರಾಜರ ಕಣ್ಣಿಗೆ ಬಿದ್ದಿರೋದು ನಾನೇಶ್ವರ. ಮತ್ತು ಹಾಗೆ ಇಲ್ಲಿ ವಿನಾಯಕಂದು, ಮತ್ತು ಇದು ಬಂದು ಸುಬ್ರಹ್ಮಣ್ಯ ಎಡಕ್ಕೆ ಫಸ್ಟು ವಿನಾಯಕನ ಇಟ್ಟಿದ್ದಾರೆ, ಆಮೇಲೆ ಸುಬ್ರಹ್ಮಣ್ಯ ಇಟ್ಟಿದ್ದಾರೆ. ಮತ್ತು ಹಾಗೆ ಇದು ಬಂದು ನವಗ್ರಹನೂ ಇದೆ ಇಲ್ಲಿ. ಮತ್ತು ಹಾಗೆ ಇಲ್ಲಿ ಕೊಳಾಯಿನೂ ಇದೆ, ಅದನ್ನು ತೋರಿಸ್ತೀನಿ ನಾನು. ತುಂಬಾ ಒಂದು ಶಕ್ತಿ ಇದೆ ಇಲ್ಲಿ ದೇವಸ್ಥಾನ. ನನಗೆ ಇಲ್ಲಿ ಬಂದು ಇಲ್ಲಿ ಇಂಥ ಒಂದು ಅದ್ಭುತವಾದಂತಹ ಸ್ಥಳ ಇದೆ ಅಂತ ನಾನೇ ಅಂದ್ಕೊಂಡಿದ್ದೇನೆ. ತುಂಬಾ ಖುಷಿ ಆಗ್ಬಿಡ್ತು ನನಗಂತೂ. ಮತ್ತು ಇದು ಬಂದು ಬಾವಿ, ಬೆಳಿಗ್ಗೆ ವೇಳೆ ಬರಬೇಕಾಗಿತ್ತು. ಆಲ್ಮೋಸ್ಟು ಬೆಳಿಗ್ಗೆ ಹೊತ್ತು ಪೂಜೆ ನಡೆಯಲ್ಲ ಇಲ್ಲಿ. ಹಾಗಾಗಿ ನಾನು ಯುಗಾದಿ ಹಬ್ಬದ ದಿನ ಹಬ್ಬ ಮುಗಿಸ್ಕೊಂಡು ಅದೇ ಹೇಳೋದು, ಯಾವುದೇ ಒಂದು ದೇವ್ರ ದರ್ಶನ ಮಾಡಬೇಕು ಅಂದರೂ ಅದೃಷ್ಟ ಇರಬೇಕು ಅಂತ. ಇದು ನೋಡಿ ಧ್ವಜಸ್ತಂಭ ಇದು. ದೇವಸ್ಥಾನ ಮಾತ್ರ ತುಂಬ ದೊಡ್ಡ ದೇವಸ್ಥಾನ ಇದು. ಆ ಕಡೆ ಈ ಕಡೆ ನಂದಿ ಇದೆ. ಇದು ಬಂದು ಎಂಟ್ರೆನ್ಸ್ ಇದು ದೇವಸ್ಥಾನದ್ದು. ಇದು ಎಂಟ್ರೆನ್ಸ್ ಮೇಯ್ನಾಗಿರೋದು. ಅಂದರೆ ಕತ್ತಲೆ, ಆ ಕಡೆ ಯಾರೂ ಓಡಾಡಲ್ಲ, ಹಿಂಭಾಗದಲ್ಲೇ ಜಾಸ್ತಿ ಓಡಾಡೋದು.
ಫ್ರೆಂಡ್ಸ್, ಹಾಗೆ ಬಂದು ಇಲ್ಲಿ ನೋಡಿ ಬಗ್ಗಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರು ಅಷ್ಟೇ ನನ್ನ ಒಂದು 5 ಅಡಿ 6 ಅಡಿ ಇರಬೇಕು ಅಷ್ಟೇ ದೇವಸ್ಥಾನ ಇದು. ಒಳಗಂತೂ ಏನೋ ಬಗ್ಗಿ ಹೋಗಿ ದರ್ಶನ ಮಾಡಬೇಕು. ನಾನು ಫಸ್ಟು ದರ್ಶನ ಮಾಡ್ಕೊಂಡು ಬಂದು ಆಮೇಲೆ ವೀಡಿಯೋ ಶೂಟ್ ಮಾಡಿದೆ. ತುಂಬಾ ಶಕ್ತಿ ಉಳ್ಳೋದು, ಮತ್ತು ಮದುವೆ ಆಗದೆ ಇದ್ದವರಿಗೆ, ಮಕ್ಕಳಾಗದೇ ಇದ್ದವರಿಗೆ, ಮತ್ತು ಹಾಗೆ ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ಎದುರಿಸ್ತಾ ಇರೋರಿಗೆ ಖಂಡಿತ ಇಲ್ಲೊಮ್ಮೆ ಬಂದು ನಿಮ್ಮ ಮನಸ್ಸಲ್ಲಿ ಏನಾದ್ರು ಸಂಕಲ್ಪ ಮಾಡಿಕೊಂಡು ದೇವ್ರಿಗೆ ಏನಾದರೂ ಹರಸ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ. ಯಾವುದೇ ಒಂದು ದೇವರು ಇಲ್ಲಿ ಗಣಪತಿ ಬಂದು ಇದಾಗಿ ಗಣಪತಿ ಮತ್ತು ಅಮ್ಮ ಹಾಗೆ ಸುಬ್ರಹ್ಮಣ್ಯೇಶ್ವರ, ಇದು 3 ದೇವರು ಇಲ್ಲಿ ನೆಲೆಸಿದ್ದಾರೆ. ಪಾರ್ವತಿ ದೇವಿ ಮತ್ತು ಹಾಗೆ ನಂದಿ ಇದೆಲ್ಲ ನೆಲೆಸಿದೆ. ನಾನು ಆ ವಿಡಿಯೋ ಶೂಟ್ ಮಾಡಿಕೊಂಡೆ. ಆಮೇಲೆ ಅಲ್ಲಿ ಎಲ್ಲ ಕೇಳಿದಾಗ ತುಂಬಾ ಶಕ್ತಿ ಇದೆ ದೇವಸ್ಥಾನಕ್ಕೆ ಅಂತ ಹೇಳಿದರು. ಯಾಕಂದರೆ ಇದು ರಾಜರ ಕಾಲದಲ್ಲಿ ಪೂಜೆ ಮಾಡ್ತಾ ಇರುವಂಥ ಆ ದೇವರು, 9ನೇ ಶತಮಾನದ ದೇವಸ್ಥಾನ. ತುಂಬ ಹಳೇ ಅಂದರೆ ಹಳೇ ದೇವಸ್ಥಾನ. ಒಳಗೆ ಗರ್ಭಗುಡಿ ಒಳಗೆ ಯಾರನ್ನೂ ಬಿಡಲ್ಲ, ಒಂದು ಸ್ಟೆಪ್ ಮುಂದೆ ಹೋಗಬೇಕು. ಇದು ಸೇಮು ನಂಜುಂಡೇಶ್ವರನ ದೇವಸ್ಥಾನ ನೋಡ್ದಂಗೆ ಆಗುತ್ತೆ, ಅಷ್ಟು ಒಂದು ಚಿಕ್ಕದಾಗಿದೆ ಒಳಗೆ ಮಾತ್ರ. ನೋಡಿ ಫುಲ್ಲು ಆ ಕಲ್ಲಲ್ಲೇ ಕೆತ್ತಿರೋದು ಇದು ದೇವಸ್ಥಾನ. ತುಂಬಾ ಶಕ್ತಿ ಉಳ್ಳಂಥ ದೇವಸ್ಥಾನ. ಖಂಡಿತ ನೀವು ಒಂದ್ಸರಿ ಇಲ್ಲಿಗೆ ಬಂದೋಗಿ. ಇದು ಬಂದು ಇಂಕಲ್ ಹತ್ರ ಇರುವಂಥ ದೇವಸ್ಥಾನ. ಇಂಕಲ್ ಸಿಗ್ನಲಿಂದ ಒಂದು ಸ್ವಲ್ಪ ಒಂಚೂರು ಒಳಗೆ ಬಂದು ಅಲ್ಲಿ ಯಾರೇ ನಾನೇಶ್ವರ ದೇವಸ್ಥಾನ ಎಲ್ಲಿ ಅಂತ ಕೇಳಿದರೆ ಖಂಡಿತ ಹೇಳ್ತಾರೆ. ಇದು ಬಂದು ದೇವಸ್ಥಾನದಿಂದ ಹೊರಗಡೆ ದೇವಸ್ಥಾನ ಮಾತ್ರ ತುಂಬಾ ಅದ್ಭುತವಾಗಿದೆ. ಎಷ್ಟು ಚಂದ ದೊಡ್ಡ ದೇವಸ್ಥಾನ ಅಂದರೆ ಶರಣ ದೇವಸ್ಥಾನ. ಮತ್ತು ನಿಮ್ಗೆ ಯಾವುದೇ ಒಂದು ಈಗ ಕೆಲವರಿಗೆ ಮದುವೆ ಆಗದೆ ಇರೋದು, ಇಲ್ಲಿಗೆ ಒಂದ್ಸರಿ ಬಂದು ಹೋದರೆ ಖಂಡಿತ ಮದುವೆ ಯೋಗ ಆಗಲಿ, ಮಕ್ಕಳಾಗೋದಾಗಲಿ, ಕಷ್ಟದಲ್ಲಿ ಇರೋರಿಗೆ ಒಂದು ದೇವ್ರ ಹತ್ರ ಬಂದು ಹರ್ಸ್ಕೊಂಡು ಹೋದರೆ ಖಂಡಿತ ಒಳ್ಳೆಯದಾಗುತ್ತೆ. ಇದು ನಾನೇಶ್ವರ ಸ್ವಾಮಿ ದೇವಸ್ಥಾನ ಬಂದು ಇರೋದು. ನೀವು ಮೈಸೂರಿಗೆ ಬಂದು ಇಂಕಲ್ ಸಿಗ್ನಲ್ ಹತ್ರ ಬಂದು ಯಾರನ್ನಾದ್ರು ನಾನೇಶ್ವರ ದೇವಸ್ಥಾನ ಎಲ್ಲಿ ಅಂತ ಹೇಳಿದ್ರೆ ಖಂಡಿತ ಯಾರಾದರೂ ಹೇಳೇ ಹೇಳ್ತಾರೆ ದೇವಸ್ಥಾನಕ್ಕೆ. ಖಂಡಿತ ಇಲ್ಲಿಗೊಮ್ಮೆ ಭೇಟಿ ನೀಡಿ ನೀವು. ಸೋಮವಾರ ದಿನ, ಶುಕ್ರವಾರ ದಿನ ದೇವಸ್ಥಾನ ಓಪನ್ ಇರುತ್ತೆ, ಬಂದು ಹೋಗಿ. ಅಂದರೆ ಎನಿ ಟೈಮ್ ಓಪನ್ ಇರಲ್ಲ, ಬೆಳಗ್ಗಿನ ಜಾವ ಮಾತ್ರ. ಬೆಳಿಗ್ಗೆ 9 ಗಂಟೆಗೆಲ್ಲ ದೇವಸ್ಥಾನ ಇರುತ್ತೆ. ನೀವು ಒಂದ್ಸರಿ ಖಂಡಿತ ಇಲ್ಲಿಗೊಮ್ಮೆ ಬಂದು ಹೋಗಿ. ತುಂಬಾ ಹಳೆ ಕಾಲದ ದೇವಸ್ಥಾನ ಮಾತ್ರ ಇದು. ಎಷ್ಟು ಪ್ರಶಾಂತವಾಗಿದೆ ಅಂದರೆ ದೇವಸ್ಥಾನದ ಹತ್ರ ಕೂತ್ಕೊಳ್ಳೋಕೆ ಅಷ್ಟು ಖುಷಿ ಆಗ್ತಿತ್ತು. ಮತ್ತು ಹಾಗೆ ಫ್ರೆಂಡ್ಸ್, ಅದ್ರ ಇನ್ನು ಹಿಂಭಾಗದಲ್ಲಿ ಹಳ್ಳಿಕಟ್ಟೆ ದೇವಸ್ಥಾನ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನೋಡಿ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಪ್ರಶಾಂತವಾದ ವಾತಾವರಣ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ವಾತಾವರಣ ಮಾತ್ರ. ಹಾಗೆ ಇದು ಬಂದು ಅರಳಿಕಟ್ಟೆ ಹತ್ರ ತಗೊಂಡೆ ನಾನು. ಇದು ಅರಳಿಕಟ್ಟೆ ಇಲ್ಲಿರೋದು. ಮತ್ತು ಹಾಗೆ ಬಂದು ಕೊಳಾಯ ಹತ್ರ ಬಂದೆ ನಾನು. ಕೊಳಾಯನೂ ಹಾಗೆ ಒಂದು 2 ನಿಮಿಷ ಹಾಗೆ ಶೂಟ್ ಮಾಡ್ಕೊಂಡಿದ್ದು. ಕೊಳಾಯ, ನಾನೇಶ್ವರ ಕೊಳಾಯ ಫ್ರೆಂಡ್ಸ್. ಹಾಗೆ ಫೈನಲಿ ವೀಡಿಯೋ ಮುಗಿಸ್ಕೊಂಡು ಮನೆಗೆ ಹೊರಟೆ ನಾನು. ಟೈಮ 8 ಗಂಟೆ ಆಗೋಗಿತ್ತು. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ಯುಗಾದಿ.